ದೇವರ ನೈವೇದ್ಯಕ್ಕೆ ಇಡುವ 50 ಪದಾರ್ಥಗಳ ಹೆಸರುಗಳು ಸಂಸ್ಕೃತ ಮತ್ತು ಕನ್ನಡ ಅನುವಾದ. ನಮಗೆ ತಿಳಿದಿರುವ ಹಾಗೆ ನಾವೆಷ್ಟೋ ಸಾರಿ ಪೂಜೆ ಮಾಡಬೇಕು ಅಂದರೆ ಅಥವಾ ಯಾವುದಾದ್ರೂ ಪೂಜಾ ವಿಧಿ ವಿಧಾನ ಆಚರಣೆಗಳನ್ನು ಕೇಳಬೇಕಾದ್ರೆ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿಲ್ಲದೆ ಇರೋ ಪದಾರ್ಥಗಳ ಹೆಸರುಗಳು ಬರ್ತವೆ. ಸಂಸ್ಕೃತದ ಅರಿವು ಕಡಿಮೆ ಇರೋದ್ರಿಂದ ಪದಾರ್ಥಗಳು ಯಾವುದು ಅಂತ ನಮಗೆ ಬೇಗ ಹೊಳೆಯೋದಿಲ್ಲ. ಇದರಿಂದಾಗಿ ನಾವು ಅದನ್ನು ಅಲ್ಲೇ ಮರ್ತು ಬಿಡುವ ಅವಕಾಶ ಜಾಸ್ತಿ. ಇದು ಕನ್ನಡದಲ್ಲಿ ಬಾಳೆಹಣ್ಣು, ಸಂಸ್ಕೃತದಲ್ಲಿ ಕದಳೀ ಫಲಂ. ಕನ್ನಡದಲ್ಲಿ ಮಾವಿನ ಹಣ್ಣು, ಸಂಸ್ಕೃತದಲ್ಲಿ ಆಮ್ರಫಲಂ. ಕನ್ನಡದಲ್ಲಿ ಕಿತ್ತಳೆ, ಸಂಸ್ಕೃತದಲ್ಲಿ ನಾರಂಗಫಲಂ. ಕನ್ನಡದಲ್ಲಿ ತೆಂಗಿನಕಾಯಿ, ಸಂಸ್ಕೃತದಲ್ಲಿ ನಾರಿಕೇಳ ಫಲಂ. ಕನ್ನಡದಲ್ಲಿ ಸೀಬೆ, ಸಂಸ್ಕೃತದಲ್ಲಿ ಬಹುಬೀಜ ಫಲಂ. ಕನ್ನಡದಲ್ಲಿ ದಾಳಿಂಬೆ, ಸಂಸ್ಕೃತದಲ್ಲಿ ದಾಡಿಮ ಫಲಂ. ಕನ್ನಡದಲ್ಲಿ ಹಲಸಿನ ಹಣ್ಣು, ಸಂಸ್ಕೃತದಲ್ಲಿ ಪನಸ ಫಲಂ. ಕನ್ನಡದಲ್ಲಿ ಎಲಚಿ, ಸಂಸ್ಕೃತದಲ್ಲಿ ಬದಲ ಫಲಂ. ಕನ್ನಡದಲ್ಲಿ ಖರ್ಜೂರ, ಸಂಸ್ಕೃತದಲ್ಲಿ ಖರ್ಜೂರ ಫಲಂ. ಕನ್ನಡದಲ್ಲಿ ಮೂಸಂಬಿ, ಸಂಸ್ಕೃತದಲ್ಲಿ ಜಂಭೀರ ಫಲಂ. ಕನ್ನಡದಲ್ಲಿ ದ್ರಾಕ್ಷಿ, ಸಂಸ್ಕೃತದಲ್ಲಿ ದ್ರಾಕ್ಷಾಫಲಂ. ಕನ್ನಡದಲ್ಲಿ ನೇರಳೆ, ಸಂಸ್ಕೃತದಲ್ಲಿ ಜಂಬೂಫಲಂ. ಕನ್ನಡದಲ್ಲಿ ಸೌತೆಕಾಯಿ, ಸಂಸ್ಕೃತದಲ್ಲಿ ಉರ್ವಾರುಕ ಫಲಂ. ಕನ್ನಡದಲ್ಲಿ ಚಕ್ಕೋತ, ಸಂಸ್ಕೃತದಲ್ಲಿ ಲಿಕುಚಫಲಂ. ಕನ್ನಡದಲ್ಲಿ ಕಬ್ಬು, ಸಂಸ್ಕೃತದಲ್ಲಿ ಇಕ್ಷುಕಂಠಂ. ಕನ್ನಡದಲ್ಲಿ ಕಡಲೆಬೇಳೆ, ಸಂಸ್ಕೃತದಲ್ಲಿ ಚಣಕ ದಳ. ಕನ್ನಡದಲ್ಲಿ ತಿಂಬಿಟ್ಟು, ಸಂಸ್ಕೃತದಲ್ಲಿ ತಂಡುಲ ಚೂರ್ಣ. ಕನ್ನಡದಲ್ಲಿ ಹೆಸರುಬೇಳೆ, ಸಂಸ್ಕೃತದಲ್ಲಿ ಮುದ್ಗದಳ. ಕನ್ನಡದಲ್ಲಿ ಕಡಲೆಪುರಿ, ಸಂಸ್ಕೃತದಲ್ಲಿ ಧಾನಾಭ್ರಷ್ಟ ಯವಹ ಅಂದರೆ ಮಂಡಕ್ಕಿ. ಕನ್ನಡದಲ್ಲಿ ಒಬ್ಬಟ್ಟು, ಸಂಸ್ಕೃತದಲ್ಲಿ ಅಪೂಪ ಅಂದರೆ ಪೋಲಿಕ. ಕನ್ನಡದಲ್ಲಿ ಲಾಡು, ಸಂಸ್ಕೃತದಲ್ಲಿ ಲಡ್ಡುಕಂ. ಕನ್ನಡದಲ್ಲಿ ವಡೆ, ಸಂಸ್ಕೃತದಲ್ಲಿ ಮಾಷಾಪೂಪ. ಕನ್ನಡದಲ್ಲಿ ರೊಟ್ಟಿ, ಸಂಸ್ಕೃತದಲ್ಲಿ ಕಾಂದವ. ಕನ್ನಡದಲ್ಲಿ ವಾಂಗಿಬಾತು, ಸಂಸ್ಕೃತದಲ್ಲಿ ವೃಂತಕಾನ್ನಂ. ಕನ್ನಡದಲ್ಲಿ ಪಲ್ಯ, ಸಂಸ್ಕೃತದಲ್ಲಿ ವ್ಯಂಜನಂ. ಕನ್ನಡದಲ್ಲಿ ಪಾಯಸ, ಸಂಸ್ಕೃತದಲ್ಲಿ ಪಾಯಸಂ. ಕನ್ನಡದಲ್ಲಿ ಗೋಡಂಬಿ, ಸಂಸ್ಕೃತದಲ್ಲಿ ಭಾಲ್ಲಾತಕಃ. ಕನ್ನಡದಲ್ಲಿ ಸಿಹಿಗಳಿಗೆ, ಸಂಸ್ಕೃತದಲ್ಲಿ ಮಧುರ. ಕನ್ನಡದಲ್ಲಿ ಬೆಲ್ಲದ ಪಾನಕ, ಸಂಸ್ಕೃತದಲ್ಲಿ ಗುಡಮಿಶ್ರ ಜಲಂ. ಕನ್ನಡದಲ್ಲಿ ಪಾನಕ, ಸಂಸ್ಕೃತದಲ್ಲಿ ಶರ್ಕರಾ ಮಿಶ್ರ ಜಲಂ. ಕನ್ನಡದಲ್ಲಿ ಅನಾನಸ್, ಸಂಸ್ಕೃತದಲ್ಲಿ ಅನಾನಸಂ. ಕನ್ನಡದಲ್ಲಿ ಮೊಸರು ವಡೆ, ಸಂಸ್ಕೃತದಲ್ಲಿ ದಧಿ ಮಾಷಾಪೂಪಃ. ಕನ್ನಡದಲ್ಲಿ ವೀಳ್ಯದೆಲೆ, ಸಂಸ್ಕೃತದಲ್ಲಿ ನಾಗವಲ್ಲಿ. ಕನ್ನಡದಲ್ಲಿ ಅಡಿಕೆ, ಸಂಸ್ಕೃತದಲ್ಲಿ ಕ್ರಮುಕಃ. ಕನ್ನಡದಲ್ಲಿ ಕುಂಬಳಕಾಯಿ, ಸಂಸ್ಕೃತದಲ್ಲಿ ಕೂಷ್ಮಾಂಡ.
ಕನ್ನಡದಲ್ಲಿ ಹಾಲು, ಸಂಸ್ಕೃತದಲ್ಲಿ ಕ್ಷೀರ. ಕನ್ನಡದಲ್ಲಿ ಎಳಗಾಯಿ, ಸಂಸ್ಕೃತದಲ್ಲಿ ಶಲಾಟು. ಕನ್ನಡದಲ್ಲಿ ಕಡುಬು, ಸಂಸ್ಕೃತದಲ್ಲಿ ಮೋದಕ. ಕನ್ನಡದಲ್ಲಿ ಅತ್ತಿಹಣ್ಣು, ಸಂಸ್ಕೃತದಲ್ಲಿ ಔದುಂಬರ ಫಲ. ಕನ್ನಡದಲ್ಲಿ ಚಟ್ನಿ, ಸಂಸ್ಕೃತದಲ್ಲಿ ತಮನಂ ನಿಷ್ಠಾನಂ. ಕನ್ನಡದಲ್ಲಿ ಅವಲಕ್ಕಿ, ಸಂಸ್ಕೃತದಲ್ಲಿ ಪೃಥುಕಃ ಚಿಪಿಟಕಃ. ಕನ್ನಡದಲ್ಲಿ ಗುಗ್ಗುರಿ, ಸಂಸ್ಕೃತದಲ್ಲಿ ಅಭ್ಯೂಷಃ. ಕನ್ನಡದಲ್ಲಿ ಎಲಚಿ, ಸಂಸ್ಕೃತದಲ್ಲಿ ಬದರಿ. ಕನ್ನಡದಲ್ಲಿ ಜಾಮೂನ್ ಜಿಲೇಬಿ, ಸಂಸ್ಕೃತದಲ್ಲಿ ವಿಜ್ಜಿಲಂ. ಕನ್ನಡದಲ್ಲಿ ಜಾಂಗೀರ್ ಅಥವಾ ಪಲಾವ್, ಸಂಸ್ಕೃತದಲ್ಲಿ ಪ್ರಯಸ್ಥಂ. ಕನ್ನಡದಲ್ಲಿ ಬೆಣ್ಣೆ, ಸಂಸ್ಕೃತದಲ್ಲಿ ನವನೀತಂ. ಕನ್ನಡದಲ್ಲಿ ನೆಲ್ಲಿಕಾಯಿ, ಸಂಸ್ಕೃತದಲ್ಲಿ ಆಮಲಕ. ಕನ್ನಡದಲ್ಲಿ ಹುರಿಗಡಲೆ, ಸಂಸ್ಕೃತದಲ್ಲಿ ಬಾಲಭೋಜ್ಯ ಅಂದರೆ ಪಪ್ಪುಲು. ಕನ್ನಡದಲ್ಲಿ ಪೊಂಗಲ್, ಸಂಸ್ಕೃತದಲ್ಲಿ ಮುದ್ಗೋದನಂ. ಕನ್ನಡದಲ್ಲಿ ಮೊಸರನ್ನ, ಸಂಸ್ಕೃತದಲ್ಲಿ ದಧ್ಯಾನ್ನಂ.
ನನಗೆ ತಿಳಿದಿರುವ ಅಂಶಗಳನ್ನು ನಿಮಗೆ ತಿಳಿಸಿರುವೆ. ನಿಮಗೆ ಉಪಯುಕ್ತವಾಗುತ್ತದೆ ಎಂದು ನಂಬಿರುವೆ. ಪ್ಲೀಸ್ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ವಿಡಿಯೋ ನಿಮ್ಮವರಿಗೆ ಫಾರ್ವರ್ಡ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ.